ಒಂದ್ಸಾರಿ ಒಬ್ಬ ಅದ್ಭುತ ಶಿಲ್ಪಿ ಒಂದು ಸುಂದರವಾದ ಮೂರ್ತಿಯನ್ನ ಕೆತ್ತುತ್ತಾ ಇರ್ತಾನೆ. ಅದನ್ನ ನೋಡೋದಕ್ಕೆ ಒಬ್ಬ ವೀಕ್ಷಕ ಬರ್ತಾನೆ. ಆ ವೀಕ್ಷಕನಿಗೆ ತುಂಬಾ ಕುತೂಹಲ ಆಗುತ್ತೆ. ಈ ಮೂರ್ತಿ ಹೀಗೆ ಈಗಲೇ ಹೀಗಿದೆ ಅಂದ್ರೆ ಇದು ಪೂರ್ತಿಗೊಂಡ ಮೇಲೆ ಯಾವ ರೀತಿ ಇರ್ಬೋದು ಅನ್ನೋ ಕಲ್ಪನೆನ ಕಲ್ಪನೆಯಿಂದ ಅವನು ಅವತ್ತಿನ ದಿನ ಮನೆಗೆ ಹೋಗಿ ಮತ್ತೆ ಇನ್ನೊಂದು ದಿನ ಬರ್ತಾನೆ. ಇನ್ನೊಂದು ದಿನ ನೋಡಿದಾಗ ಅವನು ಶಿಲ್ಪಿ ಅದೇ ರೀತಿ ಇರುವಂತಹ ಇನ್ನೊಂದು ಮೂರ್ತಿಯನ್ನ ಕೆತ್ತುತ್ತಾ ಇರ್ತಾನೆ. ಆಗ ಈ ವೀಕ್ಷಕನಿಗೆ ತುಂಬಾ ಕುತೂಹಲ ಆಗುತ್ತೆ. ಅವನು ಕೇಳ್ತಾನೆ, ಯಾಕಪ್ಪ ಒಂದೇ ತರ ಇರೋ ಮೂರ್ತಿಯನ್ನ ಎರಡು ಕೆತ್ತುತ್ತಾ ಇದೆಯಾ ಅಂತ ಕೇಳ್ತಾನೆ. ಆಗ ಶಿಲ್ಪಿ ಹೇಳ್ತಾನೆ, ಮೊದಲನೇ ಮೂರ್ತಿಯಲ್ಲಿ ಮೂಗಿನ ಹತ್ರ ಒಂದು ಚಿಕ್ಕ ತಪ್ಪಾಗಿದೆ, ಅದಕ್ಕೆ ನಾನು ಇನ್ನೊಂದು ಮೂರ್ತಿನ ಕೆತ್ತುತ್ತಾ ಇದ್ದೀನಿ, ಇನ್ನೊಂದು ತಿಂಗಳು ಟೈಮ್ ತಗೊಂಡು ಅಂತ ಹೇಳ್ತಾನೆ. ಆಗ ವೀಕ್ಷಕ ಕೇಳ್ತಾನೆ, ಇದನ್ನ ಈ ಮೂರ್ತಿನ ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರಾ ಅಂತ ಕೇಳ್ತಾನೆ. ಆಗ ಶಿಲ್ಪಿ ಹೇಳ್ತಾನೆ, ಇದನ್ನ ಒಂದು ದೇವಸ್ಥಾನದ ಗೋಪುರದ ಮೇಲ್ಗಡೆ ಒಂದು ಐವತ್ತಡಿ ಎತ್ತರದಲ್ಲಿ ನಾನು ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳ್ತಾನೆ. ಆಗ ಅವನಿಗೆ ನಗು ಬರುತ್ತೆ, ನಿಂಗೆ ತಲೆ ಕೆಟ್ಟಿದ್ಯಾ, ಐವತ್ತಡಿ ಎತ್ತರದಲ್ಲಿಟ್ಟರೆ ಈ ಚಿಕ್ಕ ತಪ್ಪು ಯಾರು ಕಾಣುತ್ತೆ ಅಂತ. ಆಗ ಶಿಲ್ಪಿ ಹೇಳ್ತಾನೆ, ಈ ತಪ್ಪು ಯಾರು ಕಾಣುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಕಾಣುತ್ತೆ. ಆಗ ಸಾವಿರಾರು ಜನ ಆ ಮೂರ್ತಿಗೆ ಕೈ ಮುಗಿತಾ ಇರ್ಬೇಕಾದ್ರೆ ಅವ್ರ ನಂಬಿಕೆಗೆ ನಾನು ದ್ರೋಹ ಮಾಡ್ತಾ ಇದ್ದೀನೇನೋ ಅಂತ ನನಗನ್ಸುತ್ತೆ. ಆ ಕಾರಣಕ್ಕೋಸ್ಕರ ನಾನು ಈ ಮೂರ್ತಿಯನ್ನು ಮತ್ತೊಮ್ಮೆ ಕೆತ್ತುತ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಿಜಕ್ಕೂ ಇದೊಂದು ಅದ್ಭುತವಾದ ಕತೆ ಸ್ನೇಹಿತರೆ. ಧನ್ಯವಾದ.